ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, Siri Sankalana ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ಸೋರೆಕಾಯಿ paratha ಹಾಗೂ ಸೋರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ತುಂಬ ಸುಲಭ, ಬೇಗನೆ ಮಾಡ್ಬೋದು. ಹಾಗೆ ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಹಾಗಿದ್ರೆ ಬನ್ನಿ ಹೇಗೆ ಮಾಡೋದಂತೇಳಿ ನೋಡೋಣ. ಮೊದಲಿಗೆ ನಾನು ಸೋರೆಕಾಯಿ paratha ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಬಟ್ಲದಲ್ಲಿ ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟು ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕಬೇಕು. ನೋಡಿ, ಈಗ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಕಸೂರಿ ಮೇಥಿ, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಹಿಂಗು, ಸ್ವಲ್ಪ ಅಜ್ವಾಯಿನ, ಇದೆಲ್ಲ ಹಾಕಿದ ಮೇಲೆ ಹಿಟ್ಟು ಜೊತೆಗೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನೀರು ಹಾಕೋದು ಬೇಡ, ಜಸ್ಟ್ ಇದೆಲ್ಲ ಪದಾರ್ಥ ಮತ್ತು ಗೋಧಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಡಬೇಕು. ನೋಡಿ, ಈಗ ನಾನು ಸೋರೆಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಈ ಪೂರ್ತಿ ಸೋರೆಕಾಯಿನ ನಾನು ಯೂಸ್ ಮಾಡಲ್ಲ, ಅರ್ಧ ಮಾತ್ರ ಯೂಸ್ ಮಾಡ್ತೀನಿ, ಅರ್ಧನ ಪಲ್ಯಗೆ ಯೂಸ್ ಮಾಡ್ತೀನಿ. ನೋಡಿ, ಸೋರೆಕಾಯಿನ ತುರಿಬೇಕು. ತುರಿದಾದ ನಂತರ ಹಿಟ್ಟಲ್ಲಿ ಹಾಕಿ ನಾದ್ಕೋಬೇಕಾಗತ್ತೆ. ನೋಡಿ, ಸೋರೆಕಾಯಿ ತುರಿದಿದ್ದಾಯಿತು. ಈಗ ಇದನ್ನು ನಾನು ಹಿಟ್ಟಲ್ಲಿ ಹಾಕಿ ನಾದ್ಕೋತೀನಿ. ಫಸ್ಟು ಸೋರೆಕಾಯಿನ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ನಾದ್ಕೋಬೇಕು. ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ನಾದ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಸೋರೆಕಾಯಿ ತುರಿದ ತಕ್ಷಣ ಹಿಟ್ಟಲ್ಲಿ ಹಾಕಿ ನಾದ್ಕೋಬೇಕು. ಅದು ಬಿಟ್ಟರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅದಕ್ಕೆ ಇಮಿಡಿಯೇಟ್ ತುರಿದ ತಕ್ಷಣವೇ ಹಿಟ್ಟಲ್ಲಿ ಹಾಕಿ ನಾದ್ಕೋಬೇಕು. ನೋಡಿ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಮತ್ತೊಂದು ಸರಿ ಹಿಟ್ಟನ್ನ ನಾದ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿಟ್ಟು ನೆನೆಯಲ್ಲಿ ಬಿಡಬೇಕು. ಇನ್ನು ಉಳಿದಿದ್ದು ಅರ್ಧ ಸೋರೆಕಾಯಿನ ನಾನು ನೀರಲ್ಲಿ ಹಾಕಿಟ್ಟಿದ್ದೆ. ಈಗ ಇದನ್ನು ಕಟ್ ಮಾಡಿಕೊಂಡು ಪಲ್ಯ ಮಾಡೋಣ. ನೋಡಿ, ಈಗ ನಾನು ಸೋರೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಸೋರೆಕಾಯಿ ಕಟ್ ಮಾಡಿದ ಮೇಲೆ ನೀರಲ್ಲಿ ಹಾಕಿಡಬೇಕು. ನೋಡಿ, ಈಗ ನಾನು ಸೋರೆಕಾಯಿನ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಪಲ್ಯಗೆ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಕಟ್ ಮಾಡಿದ ಮೇಲೆ ಇದರಲ್ಲೇ ಕರಿಬೇವನ್ನ ಹಾಕಿದ್ದೀನಿ. ಕಡಾಯಲ್ಲಿ ಈಗ ನಾನು ಒಂದರಿಂದ ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದೀನಿ. ಇದು ಸ್ವಲ್ಪ ಚಟ್ಪಟ ಅಂದ ತಕ್ಷಣ ಈರುಳ್ಳಿ ಮತ್ತು ಕರಿಬೇವು ಇದರಲ್ಲಿ ಹಾಕ್ತಾಯಿದ್ದೀನಿ. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಈಗ ನಾನು ಹೆಚ್ಚಿರುವ ಸೋರೆಕಾಯಿನ ಇದರಲ್ಲಿ ಹಾಕ್ತಾಯಿದ್ದೀನಿ.
ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಪ್ಲೇಟ್ ಮುಚ್ಚಿಟ್ಟು ಒಂದೆರಡು ನಿಮಿಷ ಇದನ್ನು ಬೇಯಲು ಬಿಡೋಣ. ಈಗ ನೋಡಿ, ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮಸಾಲ ಹಾಕಿದ್ದೀನಿ. ಒಂದು ಸಾರಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರೇನು ಹಾಕೋದು ಬೇಡ, ಹಾಗೆ ಇದನ್ನು ಬೇಯಲು ಬಿಡೋಣ. ಸ್ಪೂನಿಂದ ಎಲ್ಲ ಒಂದು ಸಾರಿ ಚೆನ್ನಾಗಿ ಕಲಸಿದ್ದಾದಮೇಲೆ ಪ್ಲೇಟ್ ಮುಚ್ಚಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡೋಣ. ಅಲ್ಲಿವರೆಗೂ ನಾನು ಇಲ್ಲಿ paratha ಮಾಡ್ತಾಯಿದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇನ್ನೊಂದು ಸಾರಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಫ್ರೆಂಡ್ಸ್, ಈ paratha ನೀವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಇಲ್ಲಾಂದರೆ ಊಟದ ಟೈಮಲ್ಲಿನೂ ಮಾಡ್ಕೋಬೋದು. ಫ್ರೆಂಡ್ಸ್ ನೋಡಿ, ನಾನು parathaನ ಸ್ವಲ್ಪ ದಪ್ಪಗೆ ಲಟ್ಸಿದ್ದೀನಿ. ಪೂರ್ತಿ ದಪ್ಪಗೂ ಅಲ್ಲ, ತೆಳ್ಳಗೂ ಅಲ್ಲ, ಇಷ್ಟಾದರೆ ಸಾಕು. ನೋಡಿ, ಈಗ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬದಲು ನೀವು ತುಪ್ಪನೇ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ನಾವೆಲ್ಲಾದರೂ ಜರ್ನಿಗೆ ಹೋಗಬೇಕಾದ್ರೆ ಅಥವಾ ಪಿಕ್ನಿಕ್ ಹೋಗಬೇಕಾದ್ರೆ ಈ ರೀತಿ ನೀವು paratha ಮಾಡ್ಕೊಂಡೋಗಿ ತುಂಬ ಚೆನ್ನಾಗಿರುತ್ತೆ. ಈ parathaಗೆ ಚಟ್ನಿನೇ ಬೇಕು ಅಂತೇನಿಲ್ಲ, ಮೊಸರು ಜೊತೆನೂ ತಿನ್ಬೋದು, ಇಲ್ಲಾಂದರೆ ಉಪ್ಪಿನಕಾಯಿ ಇರುತ್ತಲ್ಲ, ಉಪ್ಪಿನಕಾಯಿ ಜೊತೆಗೂ ನಾವು ತಿನ್ಬೋದು. ನೋಡಿ ಫ್ರೆಂಡ್ಸ್, ಸೋರೆಕಾಯಿ paratha ರೆಡಿ ಆಯಿತು. ಫ್ರೆಂಡ್ಸ್ ನೋಡಿ, ಸೋರೆಕಾಯಿ ಪಲ್ಯನೂ ರೆಡಿ ಆಯಿತು. ಸೋರೆಕಾಯಿ paratha ಜೊತೆಗೆ ನೀವು ಮೊಸರು, ಉಪ್ಪಿನಕಾಯಿ ಅಥವಾ ಯಾವುದಾದ್ರೂ ಚಟ್ನಿ ಜೊತೆಗೆ ತಿನ್ಬೋದು. ಈ ಪಲ್ಯನ ನೀವು ಅನ್ನದ ಜೊತೆಗೂ ಊಟ ಮಾಡ್ಬೋದು, ಇಲ್ಲಾಂದರೆ ಪ್ಲೇನ್ ಚಪಾತಿ ಮಾಡ್ತೀವಲ್ಲ, ಏನು ಹಾಕ್ದೇನೆ ಅದ್ರ ಜೊತೆಗೂ ನಾವು ಸೋರೆಕಾಯಿ ಪಲ್ಯ ತಿನ್ಬೋದು. ಇವತ್ತು ನಾನು ಸೋರೆಕಾಯಿ parathaಗೆ ಅರ್ಧ ಮಾತ್ರ ಹೆಚ್ಚಿ ಸೋರೆಕಾಯಿ paratha ಮಾಡಿದ್ದೆ. ಉಳ್ದಿದ್ದ ಅರ್ಧ ವೇಸ್ಟ್ ಮಾಡಬಾರ್ದು ಅಂತೇಳಿ ನಾನು ಪಲ್ಯ ಮಾಡಿದ್ದೀನಿ. ಫ್ರೆಂಡ್ಸ್, ಈ ಸೋರೆಕಾಯಿ paratha ನೀವು ಬ್ರೇಕ್ಫಾಸ್ಟಿಗೂ ಮಾಡ್ಬೋದು ಅಥವಾ ಊಟಕ್ಕೂ ಮಾಡ್ಬೋದು.
ಫ್ರೆಂಡ್ಸ್, ನೋಡಿದ್ರಲ್ಲ ಸೋರೆಕಾಯಿಯಿಂದ paratha ಹಾಗೂ ಸಿಂಪಲ್ಲಾಗಿ ಪಲ್ಯ ಹೇಗೆ ಮಾಡೋದಂತೇಳಿ. ತುಂಬ ಈಸಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಸೋರೆಕಾಯಿ. ಸೋರೆಕಾಯಿಯಿಂದ ನಾವು ಇನ್ನೂ ಬೇರೆ ರೆಸಿಪಿನೂ ಮಾಡ್ಬೋದು. ಅಂದರೆ ಸೋರೆಕಾಯಿಯಿಂದ ದೋಸೆನೂ ಮಾಡ್ಬೋದು, ಹಾಗೆ ಸ್ವೀಟ್ ಹಲ್ವಾನೂ ಮಾಡ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ರೆಸಿಪಿ ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you friends.